ಹಾಯ್ ಸ್ನೇಹಿತರೆ, ನೀವು ಈಗಾಗಲೇ ಮುತ್ತುಪೇಟೆಯ ವಿಡಿಯೋ ವೀಕ್ಷಿಸಿರಬಹುದು. ಅದೇ ರೀತಿ ಈಗ ನಾನು ಏರ್ವಾಡಿ, Tamilnadu ಇನ ಏರ್ವಾಡಿಗೆ ಹೋಗಿದ್ದೇನೆ. ಅಲ್ಲಿಯ ವಿಡಿಯೋಸ್ ಕೂಡ ಮಾಡಿದ್ದೇನೆ, ಅದು ಕೂಡ ನೀವು ನೋಡಿ ಬನ್ನಿ.
ಭಾರತೀಯ ಮುಸ್ಲಿಮರು, ಅದರಲ್ಲೂ ದಕ್ಷಿಣ ಭಾರತದ ಮುಸ್ಲಿಮರಿಗೆ ಏರ್ವಾಡಿ ಎಂಬ ಹೆಸರು ಕೇಳಿದ ಕೂಡಲೇ ನೆನಪಾಗುವ ಹೆಸರು Syed Ibrahim ಬಾದ್ಶಾ ರಳಿಯಲ್ಲಾಹು ಅನ್ಹು, Sayyad abutahir ರಳಿಯಲ್ಲಾಹು ಅನ್ಹು, ಜೈನಲ್ ಅಬಿದೀನ್ ರಳಿಯಲ್ಲಾಹು ಅನ್ಹು, Ameer Abbas ರಳಿಯಲ್ಲಾಹು ಅನ್ಹು, ಅಬ್ದುಲ್ ಹಕೀಂ ಡಾಕ್ಟರ್ ರಳಿಯಲ್ಲಾಹು ಅನ್ಹು. ಅದೇ ರೀತಿ Erwadi shuhadaಗಳ ನೆನಪುಗಳು. ಹೌದು, Tamilnadu ಇನ ಒಂದು ಪುಟ್ಟ ಹಳ್ಳಿಯಾಗಿದ್ದ ಏರ್ವಾಡಿ ಇಂದು ಇಡೀ ದೇಶದಲ್ಲಿಯೇ ಅತ್ಯಂತ ಪ್ರಸಿದ್ಧಿ ಹೊಂದಿದ ಜಿಯಾರತ್ ಮಾಡುವ ಸ್ಥಳ. ಇಲ್ಲಿ ಯಾವುದೇ ರೀತಿಯ ಭೂತ ಪಿಶಾಚಿಗಳ ಬಾಧೆ, ಮಾನಸಿಕ ವಿಭ್ರಾಂತಿ, ವೈದ್ಯರಿಂದ ಗುಣಪಡಿಸಲಾಗದ ರೋಗಗಳು, ಬಗೆಹರಿಯದ ವ್ಯಾಜ್ಯಗಳು, ಮಕ್ಕಳಿಲ್ಲದೆ ಪರಿತಪಿಸುವವರಿಗೆ ಹಾಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರವಿದೆ. ಏರ್ವಾಡಿಯ ಪರಿಸರಕ್ಕೆ ಒಂದು ಸಲ ಹೋಗಿ ನೋಡಿದರೂ ನೂರಾರು ಜನ ಶೈತಾನ್ ಬಾಧೆಗೆ ಒಳಗಾದವರನ್ನು ನಾವು ಕಾಣಬಹುದು. ಏರ್ವಾಡಿ ಇಬ್ರಾಹಿಂ ಬಾದ್ಶಾ ವಲಿಯವರ ನಿರ್ದೇಶನದಂತೆ ಇಲ್ಲಿ ಪಿಶಾಚಿ ಬಾಧೆಯವರು ಸ್ವಲ್ಪ ದಿನ ತಂಗಿ ತಮ್ಮ ಸಮಸ್ಯೆ ಬಗೆಹರಿಸಿ ಸಂತೃಪ್ತಿಯಾಗಿ ಮನೆಗೆ ಹೋಗುತ್ತಾರೆ. ಏರ್ವಾಡಿ ಎಂಬ ಪುಣ್ಯ ಭೂಮಿಯ ಮಣ್ಣು ಕೂಡ ರೋಗಗಳಿಗೆ ಮದ್ದಾಗಿದೆ. ಇಲ್ಲಿರುವ ಮಣ್ಣಿನಲ್ಲಿ ಮದೀನದ ಮಣ್ಣು ಇದೆ. ಹಾಗಾದರೆ ಈ Erwadi shuhadaಗಳು ಅಂದರೆ ಯಾರು? ಇಬ್ರಾಹಿಂ ಬಾದ್ಶಾರವರ ಹಿನ್ನೆಲೆ ಏನು? Sayyad abutahir ರಳಿಯಲ್ಲಾಹು ಅನ್ಹುರವರು ಯಾರು ಎಂದು ತಿಳಿಯೋಣ ಬನ್ನಿ. ಹದಿನೆಂಟನೇ ಶತಮಾನದಲ್ಲಿ ನಲ್ಲ ಇಬ್ರಾಹಿಂ ಎನ್ನುವ ಮಹಾತ್ಮರೊಬ್ಬರು ಅಲ್ಲಾಹುವಿನ ಅಪಾರ ಭಯಭಕ್ತಿ ಹಾಗೂ ಆಧ್ಯಾತ್ಮಿಕತೆಯ ಒಲವನ್ನು ಹೊಂದಿ ಇಡೀ ಜೀವನವನ್ನೇ ಅಲ್ಲಾಹುವಿನ ಆರಾಧನೆಗೆ ಮೀಸಲಿಟ್ಟಿದ್ದರು. ತನ್ನ ಹೆಚ್ಚಿನ ಸಮಯವನ್ನು ಧರ್ಮ ಪ್ರಬೋಧನೆಗೆ ಮೀಸಲಿಟ್ಟ ಒಲಿಯವರಾಗಿದ್ದರು ನಲ್ಲ ಇಬ್ರಾಹಿಂ ಎನ್ನುವ ಮಹಾತ್ಮರು. ಒಂದು ದಿನ ಅವರ ಕನಸಿನಲ್ಲಿ ತೇಜಸ್ವಿ ತುಂಬಿದ ಮುಖಭಾವದ ವ್ಯಕ್ತಿ ಕನಸಿನಲ್ಲಿ ಬಂದರು. ಇಬ್ರಾಹಿಮರು ಅಚ್ಚರಿಯಿಂದ ನೀವ್ಯಾರು ಎಂದು ಕೇಳಿದಾಗ ಆ ವ್ಯಕ್ತಿ ನಾನು ಇಬ್ರಾಹಿಂ ಬಾದುಷಾ ಎಂದು ಹೇಳಿದರು. ಯಾಕೆ ಬಂದೆ ಎಂದು ಕೇಳಿದಾಗ, ನಾನು ಮತ್ತು ನನ್ನ ಸಂಗಡಿಗರು ಸಮಾಧಿಸ್ಥರಾಗಿರುವ ಸ್ಥಳ ಯಾರೂ ಗಮನಿಸದೆ ಪಾಲು ಬಿದ್ದು ಕಾಡಿನ ಥರ ಆಗಿದೆ. ಗಿಡ ಗಂಟೆಗಳು ಬೆಳೆದು ಯಾರೂ ಕಾಲಿಡದ ಪರಿಸ್ಥಿತಿಯಲ್ಲಿದೆ. ನೀವು ಅದರ ಸಂರಕ್ಷಣೆಯ ಹೊಣೆ ಹೊತ್ತು ಅಲ್ಲಿ ಬೆಳಕು ತುಂಬಬೇಕು ಎಂದಾಗ ಗಲಿಬಿಲಿಗೆ ಒಳಗಾದ ಇಬ್ರಾಹಿಮರು, ನನಗೆ ಹೇಗೆ ಗೊತ್ತಾಗುತ್ತೆ ನೀವು ಮರಣ ಹೊಂದಿದ ಸ್ಥಳ ಎಂದಾಗ ಕನಸಿನಲ್ಲಿ ಬಂದ ಇಬ್ರಾಹಿಂ ಬಾದುಷಾರವರು ಹೇಳಿದರು, ಕಡಲ ತೀರದಲ್ಲಿ ನೇರವಾಗಿ ಹೋಗಿ, ಆಗ ಅಲ್ಲಿ ಒಂದು ಕಾಲುದಾರಿ ಗೋಚರಿಸುತ್ತದೆ. ಆ ಕಾಲುದಾರಿಯಲ್ಲಿ ಕ್ರಮಿಸಿದರೆ ಒಂದು ಕಾಡು ಸಿಗುತ್ತದೆ. ಆ ಕಾಡಿನಲ್ಲಿ ಒಂಟಿ ದಾರಿ ಸಿಗುತ್ತದೆ. ಮುಂದೆ ಹೋದರೆ ಒಂದು ಕೊಳ ಸಿಗುತ್ತದೆ. ಸೀದಾ ಕೊಳದ ಬದಿಯಲ್ಲಿ ಸಾಗಿದರೆ ಮಲ್ಲಿಗೆಯ ಸುವಾಸನೆ ನಿಮಗೆ ಬರುತ್ತದೆ. ಎಲ್ಲಿಂದ ಸುವಾಸನೆ ಬರುತ್ತೋ ಅಲ್ಲಿಗೆ ನೇರವಾಗಿ ನಡೆಯಿರಿ, ನನ್ನ ಮಕ್ಬರ ಸಿಗುತ್ತದೆ ಎಂದಾಗ ಇಬ್ರಾಹಿಮರು ಆಯಿತು, ನಾನು ಅಲ್ಲಿಗೆ ಹೋಗುತ್ತೇನೆ ಎಂದಾಗ ಕನಸಿನಿಂದ ಎಚ್ಚರವಾಯಿತು. ಹೆಚ್ಚೇನು ತಡ ಮಾಡಲಿಲ್ಲ. ಅಲ್ಲಿಂದ ಹೊರಟು ಏರ್ವಾಡಿಯ ದಾರಿಯನ್ನು ಅನುಸರಿಸಿ ಹೋದಾಗ ಕನಸಿನಲ್ಲಿ ಕಂಡ ರೀತಿಯೇ ಎಲ್ಲವೂ ನಡೆಯಿತು. ಕೊನೆಗೆ ಮಕ್ಬರ ಕೂಡ ಸಿಕ್ಕಿತು. ಹಾಗೆಯೇ ನಲ್ಲ ಇಬ್ರಾಹಿಮರು ಅಲ್ಲಿಯ ಪ್ರದೇಶವನ್ನು ಸ್ವಚ್ಛಗೊಳಿಸಿದರು. ಕಾಲಕ್ರಮೇಣ ಅಲ್ಲಿಯ ಮಕ್ಬರದತ್ತ ಜನರು ಬರತೊಡಗಿದರು. ಹಲವಾರು ಜನರ ರೋಗಗಳು ಶಮನವಾಗುವ ಒಂದು ಆಧ್ಯಾತ್ಮಿಕ ಕೇಂದ್ರವಾಯಿತು. ಅಲ್ಲಿಯ ಮಣ್ಣು ಕೂಡ ಎಲ್ಲ ರೋಗಕ್ಕೂ ಪರಿಹಾರವಾಗತೊಡಗಿತು. ಹೌದು, ಏರ್ವಾಡಿಯ ಮಣ್ಣಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಇಬ್ರಾಹಿಂ ಬಾದುಷಾ ಮೂಲತಃ ಮದೀನದವರು. ಪ್ರವಾದಿ ಪರಂಪರೆಯ ಕೊಂಡಿ ಸೈಯದ್ ಅಹಮದ್ ಅಲಿ ರಳಿಯಲ್ಲಾಹು ಅನ್ಹು ಹಾಗೂ ಫಾತಿಮಾ ರಳಿಯಲ್ಲಾಹು ಅನ್ಹಾರವರ ಮಗನಾಗಿ ಪವಿತ್ರ ರಮ್ಲಾನ್ ತಿಂಗಳಲ್ಲಿ ಜನನವಾಯಿತು. ಇಬ್ರಾಹಿಂ ಎಂಬ ಹೆಸರನ್ನು ಮಗನಿಗೆ ತಂದೆ ತಾಯಿ ಇಟ್ಟಾಗ ಇಡೀ ಕುಟುಂಬವೇ ಸಂತೋಷದಲ್ಲಿ ತೇಲಾಡಿತು. ತಂದೆ ಅಹಮದ್ ಅಲಿರವರು ಮದೀನದ ಗವರ್ನರ್ ಆಗಿದ್ದರು. ಮಗು ಇಬ್ರಾಹಿಂ ಎಳೆಯ ಪ್ರಾಯದಲ್ಲಿಯೇ ಧಾರ್ಮಿಕ ಶಿಷ್ಟಾಚಾರದಲ್ಲಿಯೇ ಬೆಳೆಯುವಂತೆ ವಿದ್ಯೆಯನ್ನು ನೀಡಿದರು. ಉನ್ನತ ಅಹ್ಲ್ ಬೈತ್ ಕುಟುಂಬದಲ್ಲಿ ಜನಿಸಿದ ಇಬ್ರಾಹಿಮರು ಉತ್ತಮ ಗುಣ ಮೈಗೂಡಿಸಿಕೊಂಡು ಎಲ್ಲರಿಗೂ ಆದರ್ಶಪ್ರಾಯರಾಗಿದ್ದರು. ವಿವಾಹ ಪ್ರಾಯವಾದಾಗ ಜೈನಬ್ ಎಂಬುವವರನ್ನು ವಿವಾಹವಾದ ಇಬ್ರಾಹಿಂ ಬಾದುಷಾರವರು ಅಲ್ಲಾಹನ ಆರಾಧನೆ ಮಾಡುತ್ತಲೇ ಸಂತೋಷವಾಗಿಯೇ ದಾಂಪತ್ಯ ಜೀವನ ನಡೆಸುತ್ತಿದ್ದರು. ದುರ್ಬಲರಿಗೆ, ಅಶಕ್ತರಿಗೆ ತನ್ನ ಕೈಲಾದ ಸಹಾಯ ಮಾಡುತ್ತಾ ಸಂತೃಪ್ತಿ ಕಾಣುತ್ತಿದ್ದರು. ಪವಿತ್ರ ಮದೀನದ ಮಸ್ಜಿದುನ್ ನಬವಿಯಲ್ಲಿ ಹೆಚ್ಚು ಹೊತ್ತು ಕಾಲ ಕಳೆಯುತ್ತಿದ್ದರು. ಹಾಗೆಯೇ ಅವರಿಗೊಂದು ಸುಂದರ ಗಂಡು ಮಗು ಕೂಡ ಜನಿಸಿತು. ಅಬೂ ತ್ವಾಹಿರ್ ಎಂದು ಮಗುವಿಗೆ ನಾಮಕರಣ ಮಾಡಿದರು. ಒಂದು ದಿನ ಅಲ್ಲಾಹುವಿನ ಸ್ಮರಣೆಯಲ್ಲಿಯೇ ನಿದ್ರೆಯ ಜಂಪು ಹತ್ತಿದ ಇಬ್ರಾಹಿಂ ಬಾದುಷಾರವರಿಗೆ ಕನಸಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಪ್ರತ್ಯಕ್ಷರಾಗಿ ಹೇಳಿದರು, ಓ ಇಬ್ರಾಹಿಮರೇ, ನೀವು ಭಾರತಕ್ಕೆ ಹೋಗಿ ಧರ್ಮ ಪ್ರಬೋಧನೆ ನಡೆಸಬೇಕು, ಅಲ್ಲಿಯ ಜನರಲ್ಲಿ ಧಾರ್ಮಿಕ ಕಂಪನ್ನು ಪಸರಿಸಬೇಕು ಎಂದಾಗ ಆಯಿತು ಎಂದ ಇಬ್ರಾಹಿಂ ಬಾದುಷಾರವರಿಗೆ ಕನಸಿನಿಂದ ಎಚ್ಚರವಾಗಿ ಈ ವಿಷಯವನ್ನು ತಂದೆ ತಾಯಿ ಹಾಗೂ ಮನೆಯವರಿಗೆ ತಿಳಿಸಿ ಭಾರತಕ್ಕೆ ಹೊರಟರು. ಧರ್ಮ ಪ್ರಬೋಧನೆಗೆ ಭಾರತಕ್ಕೆ ಹೊರಟ ವಿಷಯ ತಿಳಿದು ಸಾವಿರಾರು ಯುವಕರು ಇವರ ಜೊತೆ ಹೊರಟು ನಿಂತರು. ಬೆಟ್ಟ ಗುಡ್ಡ ಮರುಭೂಮಿಯನ್ನು ದಾಟಿಕೊಂಡು ಇರಾಕ್, ಇರಾನ್, ಬಲೂಚಿಸ್ತಾನದ ಮೂಲಕ ಭಾರತದ ಸಿಂಧ್ಗೆ ತಲುಪಿದರು. ಉತ್ತರ ಭಾರತದ ಸಿಂಧ್ ಪ್ರಾಂತ್ಯವು ಅಫ್ತಾಬ್ ಸಿಂಗ್ ಎನ್ನುವ ಕ್ರೂರಿ ರಾಜನ ಆಡಳಿತದಲ್ಲಿತ್ತು. ಇಬ್ರಾಹಿಂ ಬಾದುಷಾ ತನ್ನ ಧರ್ಮ ಪ್ರಬೋಧನೆಗೆ ಸಿಂಧ್ ಪ್ರಾಂತ್ಯವನ್ನು ಆರಿಸಿದರು. ಸೌಮ್ಯ ಸ್ವಭಾವ, ತೇಜಸ್ವಿ ತುಂಬಿದ ಮುಖಭಾವವನ್ನು ಕಂಡು ಇಸ್ಲಾಮಿನೆಡೆಗೆ ಜನರು ಆಕರ್ಷಿತರಾದರು. ಇಸ್ಲಾಮಿನ ಮೂಲ ತಿರುವನ್ನು ಅರಿತು ತಂಡೋಪತಂಡವಾಗಿ ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಇದನ್ನು ಸಹಿದ ಸಹಿಸದ ಅಫ್ತಾಬ್ ಸಿಂಗ್ ಇಬ್ರಾಹಿಂ ಬಾದುಷರ ಜೊತೆ ಯುದ್ಧ ಮಾಡಿ ಸೋತು ಸುಣ್ಣವಾದನು. ಯುದ್ಧ ಮಾಡಲು ಮನಸ್ಸಿಲ್ಲದಿದ್ದರೂ ಒಲ್ಲದ ಮನಸ್ಸಿನಿಂದಲೇ ಯುದ್ಧ ಮಾಡಿದ ಇಬ್ರಾಹಿಂ ಬಾದುಷಾ ಹಾಗೂ ಸಂಗಡಿಗರು ವಿಜಯದ ಪತಾಕೆ ಹಾರಿಸಿದ್ದರು. ಅಲ್ಲಿ ಒಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸಿ ಗುಜರಾತಿನತ್ತ ಪ್ರಯಾಣ ಬೆಳೆಸಿ ಅಲ್ಲಿಯೂ ಧರ್ಮ ಪ್ರಬೋಧನೆ ನಡೆಸಿದರು. ಗುಜರಾತಿನ ಜನತೆಯ ಅಭೂತಪೂರ್ವ ಸ್ವಾಗತ ಹಾಗೂ ಗುಣ ನಡತೆಗೆ ಇಬ್ರಾಹಿಂ ಬಾದುಷರವರು ತುಂಬ ಮೆಚ್ಚಿಕೊಂಡರು.
ಧರ್ಮ ಪ್ರಬೋಧನೆಯಿಂದ ಸಾವಿರಾರು ಜನರು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಆಗ ಗುಜರಾತನ್ನು ಆಳುತ್ತಿದ್ದ ಗೋಡಾ ಸಿಂಗ್ ಎನ್ನುವ ರಾಜ ಸರ್ವಾಧಿಕಾರದ ಮದದಿಂದ ತನ್ನ ಪ್ರಜೆಗಳಿಗೆ ವಿಪರೀತ ಹಿಂಸೆ ನೀಡುತ್ತಿದ್ದನು. ಈ ರಾಜನಿಗೆ ಇಬ್ರಾಹಿಂ ಬಾದುಷಾರವರ ಧರ್ಮ ಪ್ರಬೋಧನೆ ಹಿಡಿಸದೆ ಯುದ್ಧ ಸಾರಿದನು. ಯುದ್ಧದಲ್ಲಿ ಗೋಡಾ ಸಿಂಗ್ ಸೋತು ಸುಣ್ಣವಾದನು. ಬಳಿಕ ಇಬ್ರಾಹಿಂ ಬಾದುಷಾ ಧರ್ಮ ಪ್ರಬೋಧನೆ ಮಾಡಿ ಅಲ್ಲಿಂದ ಮದೀನಕ್ಕೆ ಮರಳಿದರು. ಬಳಿಕ ತಂದೆಯ ಗವರ್ನರ್ ಸ್ಥಾನವನ್ನು ತಾನು ವಹಿಸಿಕೊಂಡು ಮದೀನದ ಗವರ್ನರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಈ ಮಧ್ಯೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮತ್ತೊಮ್ಮೆ ಕನಸಿನಲ್ಲಿ ಬಂದು ಭಾರತದ ದಕ್ಷಿಣದಲ್ಲಿ ಧರ್ಮ ಪ್ರಬೋಧನೆ ನಡೆಸಬೇಕು, ಉತ್ತರದಷ್ಟು ಸುಲಭವಲ್ಲ ಅಲ್ಲಿ ಧರ್ಮ ಪ್ರಬೋಧನೆ ಮಾಡುವುದು, ಒಂದು ವೇಳೆ ನಿಮ್ಮ ಅಂತ್ಯವಿಶ್ರಮಗೊಳ್ಳುವ ಸ್ಥಳವೂ ಕೂಡ ಅಲ್ಲಿಯೇ ಆಗಬಹುದು ಎಂದು ಇಬ್ರಾಹಿಂ ಬಾದುಷಾರವರೊಟ್ಟಿಗೆ ಹೇಳಿದರು. ಕನಸಿನಿಂದ ಎಚ್ಚೆತ್ತ ಇಬ್ರಾಹಿಂ ಬಾದುಷಾರವರು ದಕ್ಷಿಣ ಭಾರತಕ್ಕೆ ಧರ್ಮ ಪ್ರಬೋಧನೆಗೆ ಹೊರಟು ಬಿಟ್ಟರು. ಮಧುರೈ ರಾಜನಾಗಿದ್ದ ವಿಕ್ರಮ್ ಪಾಂಡೆ ಅತ್ಯಂತ ಕ್ರೂರಿಯಾಗಿದ್ದ ರಾಜನಾಗಿದ್ದನು. ವರ್ಣಭೇದ ನೀತಿ, ಜಾತಿ ವ್ಯವಸ್ಥೆಯು ಬಹಳ ಪ್ರಚಲಿತದಲ್ಲಿತ್ತು. ಕೆಲ ಜಾತಿಯವರು ಮೇಲ್ಜಾತಿಯ ಗುಲಾಮರಾಗಿಯೇ ಬದುಕಬೇಕಾದ ಸನ್ನಿವೇಶ ಅಲ್ಲಿತ್ತು. ಇದರ ನಡುವೆ ಇಬ್ರಾಹಿಂ ಬಾದುಷಾರವರು Tamilnadu ಇನ ಮಧುರೈ, ಏರ್ವಾಡಿ, ರಾಮನಾಥಪುರಂ, ಕೀಲಕ್ಕೆರೆ ಎಲ್ಲ ಕಡೆಗೂ ತನ್ನ ಮೂರು ಸಾವಿರ ಬೆಂಬಲ ಬೆಂಬಲಿಗರ ಜೊತೆ ಧರ್ಮ ಪ್ರಚಾರ ಮಾಡಿದರು. ಸಹಜವಾಗಿಯೇ ಇಸ್ಲಾಮಿನತ್ತ ಸಾವಿರಾರು ಜನರು ಹರಿದು ಬರತೊಡಗಿದರು. ಇದನ್ನು ಸಹಿಸದ ವಿಕ್ರಮ್ ಪಾಂಡೆ ತನ್ನ ಕೈ ಕೆಳಗಿನ ರಾಜರನ್ನು ಇಬ್ರಾಹಿಂ ಬಾದುಷಾರವರ ವಿರುದ್ಧ ಯುದ್ಧ ಮಾಡಲು ಆಜ್ಞಾಪಿಸಿದನು. ಹೌದು, ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ಘನಘೋರ ಯುದ್ಧಗಳು ನಡೆಯಿತು. ಇಬ್ರಾಹಿಂ ಬಾದುಷಾ ಜೊತೆ ಬಂದಿದ್ದ ಹಲವಾರು ಜನರು ಯುದ್ಧ ಭೂಮಿಯಲ್ಲಿಯೇ ಶಹೀದಾದರು. ಕೊನೆಗೂ ಇಬ್ರಾಹಿಂ ಬಾದುಷಾ ಜಯಗಳಿಸಿದ್ದರು. ಈ ಮಧ್ಯೆ ವಂಚನೆಯ ಮೂಲಕವೇ ಶತ್ರುಗಳು ಅಬೂ ತಾಹಿರ್ ರಲಿಯಲ್ಲಾಹು ಅನ್ಹುರವರನ್ನು ಕೊಂದುಬಿಟ್ಟರು. ಅದೇ ರೀತಿ ಹಲವಾರು ಸೇನಾನಿಗಳನ್ನು ವಂಚನೆಯ ಮೂಲಕವೇ ಕೊಲ್ಲಲಾಯಿತು. ಕೊನೆಯಲ್ಲಿ ವಿಕ್ರಮ್ ಪಾಂಡೆಯ ಹತ್ಯೆಯಾಗುವ ಮೂಲಕ ಯುದ್ಧಕ್ಕೆ ವಿರಾಮ ನೀಡಲಾಯಿತು. ಈ ಮಧ್ಯೆ ಮಧುರೈ ಆಡಳಿತ ಇಬ್ರಾಹಿಂ ಬಾದುಷಾರವರ ಕೈಗೆ ಬಂದಿತ್ತು. ಹನ್ನೆರಡು ವರ್ಷಗಳ ಕಾಲ ಮಧುರೈ ಸಂಸ್ಥಾನ ಆಳಿದ ಇಬ್ರಾಹಿಂ ಬಾದುಷಾರವರು ಕೊನೆಗೆ ತನ್ನ ಧರ್ಮ ಪ್ರಬೋಧನೆಯ ಏರ್ವಾಡಿಯನ್ನು ಹೊರತುಪಡಿಸಿ ಉಳಿದ ಅಧಿಕಾರವನ್ನು ಚೋಳರಿಗೆ ನೀಡಿದರು. ವಂಚನೆಯ ಮೂಲಕವೇ ಇಬ್ರಾಹಿಂ ಬಾದುಷಾರವರ ಸಂಗಡಿಗರನ್ನು ಕೊಂದಿದ್ದ ಪಾಂಡೈ ದೊರೆಯ ಸಹೋದರರು ಇನ್ನೂ ಕೂಡ ರಕ್ತಕ್ಕಾಗಿ ಹಾತೊರೆಯುತ್ತಿದ್ದರು. ಒಂದು ದಿನ ದಂಡೆತ್ತಿ ಬಂದು ಚೋಳರನ್ನು ಸೋಲಿಸಿ ಮಧುರೈ ವಶಪಡಿಸಿಕೊಂಡರು. ತಿರುಪಾಂಡ್ಯ ಎನ್ನುವ ರಾಜನು ಇಬ್ರಾಹಿಂ ಬಾದುಷಾ ಹಾಗೂ ಇತರ ಸೈನಿಕರನ್ನು ವಂಚನೆಯ ಮೂಲಕವೇ ಕೊಲ್ಲಲು ತನ್ನ ಸೈನಿಕರಿಗೆ ಆಜ್ಞಾಪಿಸಿದನು. ರಣರಂಗದಲ್ಲಿ ಯಾರೂ ಕೂಡ ಸೋಲಿಸಲು ಅಸಾಧ್ಯವಾಗಿದ್ದ ಅಬೂ ತಾಹಿರ್ ರಲಿಯಲ್ಲಾಹು ಅನ್ಹುರವರನ್ನು ವಂಚನೆಯ ಮೂಲಕವೇ ಕೊಂದಿದ್ದ ಇವರಿಗೆ ಇನ್ನೂ ಕೂಡ ನೇರವಾಗಿ ಎದುರಿಸಲು ಸಾಧ್ಯವಿಲ್ಲ ಎಂದು ಇಬ್ರಾಹಿಂ ಬಾದುಷಾರವರ ಸೇನಾನಿಗಳನ್ನು ವಂಚನೆಯ ಮೂಲಕವೇ ಕೊಲ್ಲತೊಡಗಿದರು. ಕೊನೆಗೂ ಇಬ್ರಾಹಿಂ ಬಾದುಷಾರವರು ಕೂಡ ಯುದ್ಧ ಭೂಮಿಯಲ್ಲಿ ಶಹೀದಾದರು. ಬಳಿಕ ಏರ್ವಾಡಿಯಲ್ಲಿಯೇ ಬಾದುಷಾರವರನ್ನು ದಫನ ಮಾಡಲಾಯಿತು.
ಹಾಗೆಯೇ ಬಹಳಷ್ಟು ವರ್ಷಗಳ ಬಳಿಕ ಏರ್ವಾಡಿ ಎಂಬ ಊರು ಯಾರೂ ಇಲ್ಲದೆ ಕಾಡು ಬೆಳೆದು ಮರೆಯಾಯಿತು. ಮುಂದೆ ನಲ್ಲ ಇಬ್ರಾಹಿಂ ರವರ ಮೂಲಕ ಮತ್ತೊಮ್ಮೆ ಬೆಳಗಿತು. ಹೌದು, ಏರ್ವಾಡಿ ಎಂಬ ಊರು ಇಂದಿಗೂ ಯುದ್ಧ ಭೂಮಿ ನೆನಪಿಸುತ್ತೆ. ಸಮೀಪದಲ್ಲಿಯೇ ಏರ್ವಾಡಿ ಶುಹದಾಗಳಿರುವ ಕಾಟುಪಲ್ಲಿಯು ಸಾವಿರಾರು ಶುಹದಾಗಳ ಮಕಬರ ಕೂಡ ಕಾಟುಪಲ್ಲಿಯಲ್ಲಿಯೇ ಇದೆ. ಇವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅಲ್ಲಾಹು ಇಬ್ರಾಹಿಂ ಬಾದುಷಾ ಹಾಗೂ Erwadi shuhadhaಗಳ ಬರ್ಕತ್ತಿನಿಂದ ನಮ್ಮೆಲ್ಲ ಈಮಾನ್ ಸಲಾಮತ್ ಮಾಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇನೆ.
Erwadi shuhadhaಗಳ, ಅದೇ ರೀತಿ ಇಬ್ರಾಹಿಂ ಬಾದ್ಶಾ ವಲಿಯುಲ್ಲಾರವರ, ಅದೇ ರೀತಿ ಎಲ್ಲ Erwadi shuhadhaಗಳ ವೀಡಿಯೋಸ್ಗಳನ್ನು ನೀವು ವೀಕ್ಷಿಸಿದ್ದೀರಿ ಅಂತ ಭಾವಿಸ್ತೇನೆ. ದಯವಿಟ್ಟು ಪ್ರಥಮ ಬಾರಿ ವೀಕ್ಷಿಸುವವರು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ, ಅದೇ ರೀತಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.